ನಮ್ಮ ರೈತರು ಮುಂಚೆ ಏನು ಮಾಡ್ತಿದ್ರು, ಬುಧವಾರ ಮತ್ತು ಶನಿವಾರ 2 ದಿನ ಟೆಂಡರ್ ಆಗ್ತಿತ್ತು. ಅವತ್ತು ಕೊಬ್ಬರಿ ತರೋರು, ಅವತ್ತು ಒಂದೇನೋ ಟೆಂಡರ್ ಹಾಕೋದು, GR ಅಂಗಡಿ ಟೆಂಡರ್ ಬರೋದು, ಅದನ್ನ ದುಡ್ಡು ಇಸ್ಕೊಂಡು ಮನೆಗೆ ಹೋಗ್ತಿದ್ರು. ನೆಕ್ಸ್ಟ್ ನಡೀತಿದ್ದಿಲ್ಲ ಏನಂದರೆ ಅಡ್ಜಸ್ಟ್ಮೆಂಟ್ ಟೆಂಡರ್ ಅಂತ ನಡೀತಿತ್ತು. ಅದ್ರ ಬಗ್ಗೆ ನಮ್ಮ ರೈತರಿಗೆ ಅಷ್ಟು ನಾಲೆಡ್ಜ್ ಇಲ್ಲ. ಅಲ್ಲೇನು ಮಾಡ್ತಿದ್ರಂದರೆ, ಈಗ ಯಾರೋ ಒಬ್ಬ ಟ್ರೇಡರ್ಗೆ 1,000 ಚೀಲ ಕೊಬ್ಬರಿ ಬೇಕಾಗುತ್ತೆ ಅಂದರೆ ಮುಂಚೆನೇ ಅವರು ಅವ್ರಿಗೆ ಬೇಕಾದಂಥ ಅಂಗಡಿಗಳ ಜೊತೆಗೆ ಮಾತಾಡ್ಕೊಂಡಿರೋರು, 1,000 ಚೀಲ ನನಗೆ ಬುಧವಾರ ಕೊಡು, ಶನಿವಾರ ಕೊಡು ಅಂತ. ಅವಾಗ ಏನಾಗ್ತಿತ್ತು, ರೇಟ್ ಫಿಕ್ಸ್ ಇರ್ತಿತ್ತು ಅವ್ರಿಗೆ, ಯಾವುದು 1,000 ಚೀಲ ಸಿಗುತ್ತೆ ಅನ್ನೋದು ಗ್ಯಾರಂಟಿ ಇರ್ತಿತ್ತು. ಅವಾಗ ಏನು ಮಾಡೋರು, ಅವ್ರಿಗೆ ಬೇಕಾದ ರೇಟು ಅಂದರೆ ಕಡಿಮೆ ರೇಟನ್ನು GR ಅಂಗಡಿಗೆ ಹಾಕ್ಕಂತಿದ್ರು. ಅವಾಗ ಏನಾಗ್ತಿತ್ತು, ಅಷ್ಟೇ ರೇಟು ನಮ್ಮ ರೈತರಿಗೆ ಸಿಗ್ತಿತ್ತು. ಈಗೇನಾಗಿದೆ, 1,000 ಚೀಲ ಬೇಕಾದವರು 1,000 ಚೀಲಕ್ಕಿಂತ ಜಾಸ್ತಿನೇ ಟೆಂಡರ್ ಹಾಕಬೇಕು. ಯಾಕೆ ಅಂದರೆ ಯಾರು ಬೇಕಾದ್ರೂ ಟೆಂಡರ್ ಹಾಕ್ಬೋದು. ಈಗ ಒಂದೇ ಅಂಗಡಿಗೆ 10 ಜನ 20 ಜನ ಬೇಕಾದರೂ ಟೆಂಡರ್ ಹಾಕ್ಬೋದು. ಯಾರು ಹೈಯೆಸ್ಟ್ ಟೆಂಡರ್ ಹಾಕ್ತಾರೋ ಅವ್ರಿಗೆ ಕೊಬ್ಬರಿ ಹೋಗುತ್ತೆ, ಕಡಿಮೆ ಟೆಂಡರ್ ಹಾಕ್ತಾರೆ ಕೊಬ್ಬರಿ ಹೋಗಲ್ಲ. ಮತ್ತು ಮುಂಚೆನೇ ಅವರಿಗೆ ಗೊತ್ತಿರಲ್ಲ ಎಷ್ಟು ಕೊಬ್ಬರಿ ಬರುತ್ತೆ ಅನ್ನೋದುವೆ. ಎಲ್ಲ ಕೊಬ್ಬರಿನೂ ಟೆಂಡರಿಗೆ ಇಡಲೇಬೇಕು. ಇವಾಗ 2.5 ಒಳಗಡೆ ರೈತರು ತಂದಿದ್ದಾನೆ, ಆವಾಗಷ್ಟೇ ಅವ್ರಿಗೆ ಗೊತ್ತಾಗೋದು. ಈಗೇನಾಗುತ್ತೆ, ದೇಶಾವರಿಲಿ ಅವರಿಗೆ ಆರ್ಡರ್ ಇರುತ್ತೆ. ಆರ್ಡರ್ ಇದ್ದಾಗ ಅವನು ಅದನ್ನು ಫುಲ್ಫಿಲ್ ಮಾಡಲೇಬೇಕು. ಮಾಡಬೇಕಾದಾಗ ಏನು ಮಾಡ್ತಾರೆ, 1,000 ಚೀಲ ಬೇಕಾದವನು ಕೊಬ್ಬರಿ ಬಂದಿದ್ದನ್ನು ನೋಡಿಬಿಟ್ಟು ರೇಟ್ ಹಾಕ್ತಾನೆ. ಕಡಿಮೆ ರೇಟ್ ಹಾಕಿರ್ ಸಿಕ್ಕಲ್ಲ ಅಂತ ಅವನಿಗೂ ಗೊತ್ತು. ಅದರಿಂದ ಕಾಂಪಿಟೇಷನ್ ಬರ್ತಾ ಇದೆ. ಈಗ ರೇಟ್ ಜಾಸ್ತಿಗೆ ಹಾಕಂತಾರೆ, ಕೊಬ್ಬರಿ ತೊಗೊತಾ ಇದ್ದಾರೆ. ಹಿಂಗಾಗಿ ಇದು ಬದಲಾವಣೆ ಆದಾಗಿಂದ ಅಬ್ಸರ್ವ್ ಮಾಡಿ ರೇಟ್ ಜಾಸ್ತಿ ಆಗ್ತಿದೆಯೇ ಹೊರತು ಕಡಿಮೆ ಅಂತೂ ಆಗಿಲ್ಲ. ಮುಂಚೆ ಏನಾಗ್ತಿತ್ತು, 15,000 ಆಗ್ತಿತ್ತು, ನೆಕ್ಸ್ಟ್ ಟೆಂಡರಿಗೆ 14 ಮಾಡೋರು, ಇಲ್ಲ ನೆಕ್ಸ್ಟ್ 16 ಮಾಡೋರು, ವೇರಿಯೇಷನ್ ಇರ್ತಿತ್ತು. ಈಗ ವೇರಿಯೇಷನ್ ಇಲ್ಲ. ಇದು ಒಂದು ಅಡ್ವಾಂಟೇಜ್ ಆಗಿದೆ ಇದರಲ್ಲಿ. ಮತ್ತು ಇನ್ನೊಂದೇನೆಂದರೆ, ಈ ಕಾಂಪಿಟೇಷನ್ ಅನ್ನೋದೇ ಬೇಕು. ಬರಲಿಲ್ಲ ಅಂದರೆ ನಮ್ಮ ರೈತರಿಗೆ ಉಳಿಗಾಲ ಇಲ್ಲ. ನಾನೊಬ್ಬ ರೈತ, ಬಳ್ಳೇಕೆರೆ, ತಿಪಟೂರು ತಾಲೂಕು.
ಭೋಜರಾಜ್, ಯಾವ ಊರು?